ಇಂಗ್ಲೀಷಲ್ಲಿ ಕೆಲವು ಪದಗಳು ಪದೇ ಪದೇ ಬರ್ತಾ ಇರುತ್ತೆ, ಸಣ್ಣ ಸಣ್ಣ ಪದಗಳು. ಇದು ಅಂದರೆ ನಿಮಗೆ ಒಂದು ಪಾಠದಲ್ಲಿ ಒಂದು 100 ಪದಗಳಿದೆ ಅಂತ ಇಟ್ಕೊಳ್ಳಿ. ಒಂದು 10-15 ಸೆಂಟೆನ್ಸ್ ಇದೆ, 100 ಪದಗಳಿದ್ದಾವೆ. 100 ಪದಗಳಲ್ಲಿ ನಿಮಗೆ 50 ಪದಗಳು ರಿಪೀಟ್ ಆಗ್ತಾ ಇರುತ್ತೆ. ಅಂದರೆ 50 ಪದಗಳು ಕಾಮನ್ ಪದಗಳು. ಉದಾಹರಣೆಗೆ is, the, was, here, there, it, on, up, down, jump, come, came, give, have, has. So ಇಂಥವೆಲ್ಲ ಏನಾಗುತ್ತೆ ಅಂದರೆ ಪದೇ ಪದೇ ಬರ್ತಾ ಇರುತ್ತೆ. ಓಕೆ, ಸೊ ಅದಕ್ಕೆ ನಾವು ಪದೇ ಪದೇ ಬರೋ ಪದಗಳನ್ನ ನಾವು ಈಗ ಫೋನಿಕ್ಸ್ ಆಗಲಿ ಬ್ಲೆಂಡಿಂಗ್ ಎಲ್ಲ ಕಲ್ತಿರಲ್ಲ, ಅದನ್ನು ಬಳಸ್ಬಿಟ್ಟು ನಾವು ಅದನ್ನು ಅನಲೈಸ್ ಮಾಡಬಾರ್ದು, ಅದನ್ನು ಬಳಸ್ಬಿಟ್ಟು ನಾವು ಅದನ್ನು ಓದಬಾರ್ದು. ಪದೇ ಪದೇ ಬರುವಂಥದ್ದನ್ನ ನಾವೇನು ಮಾಡಬೇಕು ಅಂದರೆ ಫಸ್ಟಿಗೆ ನಾವು ಅದನ್ನು ಕರಗತ ಮಾಡ್ಕೊಬಿಡ್ಬೇಕು. ಅಂದರೆ ನಾವು ಅಭ್ಯಾಸ ಕರೆಕ್ಟಾಗಿ ಮಾಡ್ಕೊಬಿಡ್ಬೇಕು. ಸೊ ಅದಕ್ಕೆ ಅದನ್ನು ನೋಡಿದ ತಕ್ಷಣ ನಾವು ಈ ಪದ ಇದು ಅಂತ ಗುರುತಿಸಲಿಕ್ಕೆ ಬೇಗ ಗೊತ್ತಾಗಬೇಕು. ಓಕೆ, ಸೊ ಅದಕ್ಕೆ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ABC ಮಾತ್ರ ಗೊತ್ತು ಅಥವಾ ABC ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಇಂಗ್ಲೀಷಲ್ಲಿ ಕೆಲವು ಪದಗಳು ಪದೇ ಪದೇ ಬರ್ತಾ ಇರುತ್ತೆ, ಸಣ್ಣ ಸಣ್ಣ ಪದಗಳು. ಇದು ಅಂದರೆ ನಿಮಗೆ ಒಂದು ಪಾಠದಲ್ಲಿ ಒಂದು 100 ಪದಗಳಿದೆ ಅಂತ ಇಟ್ಕೊಳ್ಳಿ. ಒಂದು 10-15 ಸೆಂಟೆನ್ಸ್ ಇದೆ, 100 ಪದಗಳಿದ್ದಾವೆ. 100 ಪದಗಳಲ್ಲಿ ನಿಮಗೆ 50 ಪದಗಳು ರಿಪೀಟ್ ಆಗ್ತಾ ಇರುತ್ತೆ. ಅಂದರೆ 50 ಪದಗಳು ಕಾಮನ್ ಪದಗಳು. ಉದಾಹರಣೆಗೆ is, the, was, here, there, it, on, up, down, jump, come, came, give, have, has. So ಇಂಥವೆಲ್ಲ ಏನಾಗುತ್ತೆ ಅಂದರೆ ಪದೇ ಪದೇ ಬರ್ತಾ ಇರುತ್ತೆ. ಓಕೆ, ಸೊ ಅದಕ್ಕೆ ನಾವು ಪದೇ ಪದೇ ಬರೋ ಪದಗಳನ್ನು ನಾವು ಈಗ ಫೋನಿಕ್ಸ್ ಆಗಲಿ ಬ್ಲೆಂಡಿಂಗ್ ಎಲ್ಲ ಕಲ್ತಿದ್ದೀರಲ್ಲ, ಅದನ್ನು ಬಳಸ್ಬಿಟ್ಟು ನಾವು ಅದನ್ನು ಅನಲೈಸ್ ಮಾಡಬಾರ್ದು, ಅದನ್ನು ಬಳಸ್ಬಿಟ್ಟು ನಾವು ಅದನ್ನು ಓದಬಾರ್ದು. ಪದೇ ಪದೇ ಬರುವಂಥದ್ದನ್ನು ನಾವೇನು ಮಾಡಬೇಕು ಅಂದರೆ ಫಸ್ಟಿಗೆ ನಾವು ಅದನ್ನು ಕರಗತ ಮಾಡ್ಕೊಬಿಡ್ಬೇಕು. ಅಂದರೆ ನಾವು ಅಭ್ಯಾಸ ಕರೆಕ್ಟಾಗಿ ಮಾಡ್ಕೊಬಿಡ್ಬೇಕು. ಸೊ ಅದಕ್ಕೆ ಅದನ್ನು ನೋಡಿದ ತಕ್ಷಣ ನಾವು ಈ ಪದ ಇದು ಅಂತ ಗುರುತಿಸ್ಲಿಕ್ಕೆ ಬೇಗ ಗೊತ್ತಾಗಬೇಕು. ಓಕೆ, ಸೊ ಅದಕ್ಕೆ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ SIGHT WORDS ಅಂತ ಹೇಳ್ತೀವಿ ನಾವು. ಓಕೆ, ಏನು ಹೇಳ್ತೀವಿ ನಾವು ಅದಕ್ಕೆ? SIGHT WORDS ಅಂತ ಹೇಳ್ತೀವಿ. ಓಕೆ, ಅದಕ್ಕೆ ಏನು ಹೇಳ್ತೀವಿ ನಾವು? Sight words.
White words.
Sight ಅಂದರೆ ದೃಷ್ಟಿ ಅಥವಾ ನೋಟ. ಸೈಟ್ ಅಂದರೆ ದೃಷ್ಟಿ ಅಥವಾ ನೋಟ. ಓಕೆ, SIGHT WORDS ಅಂದರೆ ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದನ್ನು ನೋಡಿದ ತಕ್ಷಣ ನಾವು ಅದನ್ನು ಗುರುತಿಸೋಂಗಿರ್ಬೇಕು. ಓಕೆ, ನೋಡಿದ್ವಾ ಅದನ್ನು ಗುರುತಿಸೋಂಗಿರ್ಬೇಕು. ಈಗ ಏನೋ ಒಂದು ಪದ ನಾನು ನೋಡಿದೆ, ನೋಡಿದ ತಕ್ಷಣ ನಾನು ಗುರುತಿಸ್ಬಿಡ್ಬೇಕಾ, ಇದು ಹೀಗೆ, ಇದು ಹೀಗೆ. ಅದಕ್ಕೆ ನೀವು ಫೋನಿಕ್ಸ್ ಹಾಕೋದು, ಬ್ಲೆಂಡಿಂಗ್ ಹಾಕೋದು, ಆ ಬ ಕ ಇದೆಲ್ಲ ಬರುತ್ತೆ ಅದರಲ್ಲಿ. ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ಓಕೆ, ಅದು ಒಂದಷ್ಟು ಪದಗಳಿದ್ದಾವೆ, 120 ಪದಗಳಿದ್ದಾವೆ. ಆ್ಯಕ್ಚುಲಿ 300 ಇದ್ದಾವೆ, ಬಟ್ 300 ಬೇಡ, 120 ಪದಗಳನ್ನು ತೊಗೊಳ್ಳೋಣ ನಾವು. 120 ಪದಗಳನ್ನು ತೊಗೊಂಡು ಅದರಲ್ಲಿ ಸೆಟ್ ಇದೆ, first set, second set, third set ಅಂತ ಬರುತ್ತೆ. ಸೊ ಈ ಪದಗಳನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಕರೆಕ್ಟಾಗಿ ನೀವು ಅಭ್ಯಾಸದ ಮೂಲಕ ಅದು ಬರುತ್ತೆ. ಯಾಕೆಂದರೆ ಅದು ರಿಪೀಟೆಡಾಗಿ ಬರ್ತಾ ಇರುತ್ತೆ. ಸೊ ಅದನ್ನು ಡೈಲಿ ಪ್ರಾಕ್ಟೀಸ್ ಮಾಡಬೇಕು ಅದನ್ನು. ಸೊ is, was, so ಇದಕ್ಕೆ ನೀವು ಈಸಿಗೆ ಇ ಎಸ್, ಅದು ಫೋನಿಕ್ಸ್ ಹಾಕ್ಲಿಕ್ಕೆ ಹೋಗಬಾರ್ದು. ಯಾಕೆಂದರೆ ಕೆಲವು ವರ್ಡ್ಸ್ ಇದರಲ್ಲಿ 120 ವರ್ಡ್ಸಲ್ಲಿ ನಿಮಗೆ ಕೆಲವು ಪದಗಳು ನಿಮಗೇನಾಗುತ್ತೆ, ಫೋನಿಕ್ಸು ಮ್ಯಾಚ್ ಆಗಿ ಹೋಗುತ್ತೆ, ಫೋನಿಕ್ಸ್ ಥರನೇ ಬರುತ್ತೆ, ಅದು ಫೋನಿಕ್ಸು ಬ್ಲೆಂಡಿಂಗ್ ಕೂತ್ಕೊಳ್ಳುತ್ತೆ. ಆದರೆ ಕೆಲವು ಪದಗಳು ಅದು ವಿಭಿನ್ನವಾಗಿರುತ್ತೆ, ಫೋನಿಕ್ಸ್ ಬ್ಲೆಂಡಿಂಗ್ ಅಲ್ಲಿ ಅಪ್ಲೈ ಆಗಲ್ಲ. ಇದೇನು ಹಿಂಗಿದೆಯಲ್ಲ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಆ ಪದಗಳನ್ನು
ಸೈಟ್ನಲ್ಲಿ ಜಿ ಸೈಲೆಂಟ್ ಆಗ್ತದೆ ಸರ್ ಇದು.
ಏನಪ್ಪ
ಸೈಟ್ ವರ್ಡ್ಸಲ್ಲಿ ಜಿ ಸೈಲೆಂಟ್ ಆಗ್ತದ ಸರ್?
ಸೈಟ್ ವರ್ಡ್ಸ್ ಅಲ್ಲ, ಸೈಲೆಂಟ್ ಇದ ಈ ಪದದಲ್ಲ ಇದು. ಸೈಲೆಂಟ್ ವರ್ಡ್ಸ್ ತಲೆ ಕೆಡಿಸ್ಕೋಬೇಡಿ, ಸೈಲೆಂಟ್ ವರ್ಡ್ಸ್ ಬಗ್ಗೆ ನಾನು ಹೇಳ್ತಾ ಇಲ್ಲ, ಸೈಲೆಂಟ್ ವರ್ಡ್ಸ್ ಆಮೇಲೆ. ಓಕೆ, ಸಿ ಹಾಂ, ಇದು ಹೇಳ್ದಂಗೆ ಸೈಟಲ್ಲಿ GH silent ಆಗುತ್ತೆ. ಓಕೆ, GH silent ಆಗುತ್ತೆ.
ಎಸ್ ಸರ್, ಹಾಂ.
ಸೈಲೆಂಟ್ ವರ್ಡ್ಸ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಸುಮ್ಮನೆ ಜಸ್ಟ್ ಈಗ ನಾವೆಷ್ಟು ಯಾವುದನ್ನು ಯಾವುದಕ್ಕೆ ಹೋಗ್ತಾ ಇದೀವೋ ಅದರಲ್ಲೇ ಹೋಗಬೇಕು. ಮುಂದಕ್ಕೆ ಹೋದರೆ ಇನ್ನೂ ಮತ್ತೆ ನಮಗೆ ಕನ್ಫ್ಯೂಷನ್ ಆಗುತ್ತೆ. ಓಕೆ, ಸೊ ಸೈಟ್ ವರ್ಡ್ಸ್ ಅಂತ ಏನಕ್ಕೆ ಹೇಳ್ತೀವಿ? ನಾನು ಹೇಳಿದೆ ಸೈಟ್. ಸೈಟ್ ಅಂದರೆ ಏನು? ದೃಷ್ಟಿ, ನೋಟ. ನೋಡಿದ ತಕ್ಷಣ ಒಂದು ಪದನ ಗುರುತಿಸ್ಬೇಕು, ಅದನ್ನು ನೀವು ಫೋನಿಕ್ಸ್ ಬ್ಲೆಂಡಿಂಗ್ ಹಾಕಬಾರ್ದು. ಸೊ ಇದನ್ನೇ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಮರಿಬೇಡಿ ಇದನ್ನು. ಓಕೆ, ಸೊ ಈಗ ಸೈಟ್ ವರ್ಡ್ಸಲ್ಲಿ ನಮಗೆ ಗೊತ್ತಿರುವಂಥ ವರ್ಡ್ಸ್ಗಳು ಸಾಮಾನ್ಯವಾಗಿ ನಾವು ಯೂಸ್ ಮಾಡೋವಂಥದ್ದು. ಓಕೆ, ಸೈಟ್ ವರ್ಡ್ಸ್ ನೋಡಿ. ಈಗ ಫಸ್ಟ್ ನಾವು ಸೆಟ್, ಇದು ಸೆಟ್ ಇದೆ, ಸೆಟ್ 1, ಸೆಟ್ 2, ಸೆಟ್ 3 ಅಂತ ಸೆಟ್ಟು 12 ಸೆಟ್ ಇದ್ದಾವೆ. ಸೊ ಸೆಟ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ನೀವು, ಅದು ಆ ಪದಗಳು ನಿಮಗೆ ನೆನಪಿರಬೇಕು. ಓಕೆ, ಫಸ್ಟ್ ಸೆಟ್ಟಲ್ಲಿ ಸ್ವಲ್ಪ ಸಿಂಪಲ್ ಪದಗಳಿರ್ತವೆ, ಎರಡನೇ ಸೆಟ್ಟಲ್ಲಿ ಅದಕ್ಕಿಂತ ಸ್ವಲ್ಪ ಹಾಗೆ, ಲಾಸ್ಟ್ ಸೆಟ್ಟಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಪದಗಳು ಇರ್ತವೆ. ದೊಡ್ಡದು ಅಂದರೆ ತುಂಬ ಅಲ್ಲ, ಒಂದು 4-5 ಅಕ್ಷರ ಇರುವಂಥವು. ಓಕೆ, ಸೊ ಇಲ್ಲಿ ನೋಡಿ, ಸೆಟ್ 1ನಲ್ಲಿ is, the, I, like, my, to, go, can, a, see. Okay, so sight ವರ್ಡ್ಸಲ್ಲಿ ಅಲ್ಲ, ಫಸ್ಟ್ ಸೆಟ್ 1ನಲ್ಲಿ ಏನಿದೆ? Is, the ಇವೆಲ್ಲ ಇದ್ದಾವೆ ಅಲ್ವಾ? ಸೊ ಇದು ಫಸ್ಟಿಗೆ ನಿಮಗೆ ಏನಾಗುತ್ತೆ ಅಂದರೆ, 1 ಮಿನಿಟ್, ಎಲ್ಲ ಬಂತು ಸೈಟ್ ವರ್ಡ್ಸು. ಸೆಟ್ 1ನಲ್ಲಿ ಏನಿರುತ್ತೆ? ಇವೆಲ್ಲ ಸಿಂಪಲ್ ವರ್ಡ್ಸೇ, ನಿಮಗೆ ಗೊತ್ತಿರೋದೇ, ಕೆಲವರಿಗೆ ಗೊತ್ತು, ಕೆಲವರಿಗೆ ಗೊತ್ತಿಲ್ಲ. Is, the, ಇದರಲ್ಲಿ ಅದು ಹೆಂಗೆ ಬರುತ್ತೆ ಸರ್, ಇದು ಹೆಂಗೆ ಬರುತ್ತೆ ಅಂತ ಕೇಳಿ ಕೇಳಿ ತಲೆ ಕೆಡಿಸ್ಕೋಬೇಡಿ. ಇದು ಹೆಂಗಿದೆ ಅದು ಹಾಗೆ ಹೇಳಬೇಕು. ಇದು ಯಾಕೆ ಹಿಂಗೆ ಬರುತ್ತೆ ಅನ್ನೋದು ನಿಮಗೆ ಮುಂದೆ ಗೊತ್ತಾಗುತ್ತೆ. ಸೊ ಈಗ ಅದು ಅದ್ಯಾಕೆ ಹಂಗಿದೆ, ಇದ್ಯಾಕೆ ಹಿಂಗಿದೆ, ಇದ್ರ ಪ್ರೊನೌನ್ಸಿಯೇಷನ್ ಹಿಂಗಿದೆ, ಅದು ತಲೆ ಕೆಡಿಸ್ಕೋಬಾರ್ದು ಅಂತಲೇ ಅದಕ್ಕೆ SIGHT WORDS ಅಂತ ಹೇಳೋದು. ನೋಡಿದ ತಕ್ಷಣ ನಾವು ಅದನ್ನು ಗುರುತಿಸಬೇಕು. ಇದರಲ್ಲಿ ಫೋನಿಕ್ಸು ಹಿಂಗೆ ಬರ್ತಾ ಇಲ್ವಲ್ಲ, ಹಂಗೆ ಬರ್ತಾ ಇಲ್ವಲ್ಲ ಅಂತ ತಲೆ ಕೆಡಿಸ್ಕೋಬೇಡಿ. ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಯಾಕೆ ಬರುತ್ತೆ ಅಂತ. Okay, is the I like. Okay, so ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ.
ನಾ ಮಾಡ್ಕೊತೇನೆ.
ಹಾಂ, is
Is.
the I like my to.
I. Like. To.
ಒಬ್ಬರು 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 ಯಾರಾದ್ರು ಮೈಕ್ ಆನ್ ಮಾಡ್ಕೊಳ್ಳಿ, ಇಬ್ಬರು ಮೈಕ್ ಆನ್ ಮಾಡ್ಕೋಬೇಡಿ. To go,
Can.
go,
Go.
can,
Can.
a
A.
ಅ ಅಥವಾ ಎ ಅಂತ ಹೇಳ್ಬೋದು. ಸಿ.
C.
ಇದು ನೀವು ಕನ್ನಡದಲ್ಲಿ ನಾನು ಟೈಪ್ ಮಾಡಿರೋ ತೋರಿಸ್ತೀನಿ, ಬಟ್ ನೀವು ಕನ್ನಡ ನೋಡ್ದೇ ಇಂಗ್ಲೀಷಲ್ಲಿ ಹೇಳೋಕ್ಕೆ ಅದನ್ನು ಟ್ರೈ ಮಾಡಬೇಕು. ನೆಕ್ಸ್ಟ್ ನೋಡಿ, ಸೆಟ್ ಟು. ಸೆಟ್ ಟು ಅಲ್ಲಿ ಏನಿರುತ್ತೆ, ಇದು ವಿ,
V.
WE ಅಂತ ಬಿ ಅಂದರೆ ವಿ ಅಂತ ಹೇಳಬೇಕು. ಸೊ ಈಗ ನಾನು ನಿಮಗೆ ಫಸ್ಟು ಬ್ಲೆಂಡಿಂಗ್ ಹೇಳ್ಕೊಡ್ಬೇಕಾದ್ರೆ ಕಾನ್ಸನೆಂಟ್ ಪ್ಲಸ್ ವೊವೆಲ್ ಬ್ಲೆಂಡಿಂಗ್ ಹೇಳ್ಕೊಡ್ಬೇಕಾದ್ರೆ ಸ್ಟಾರ್ಟಿಂಗಲ್ಲಿ WE ಬಂದರೆ ವೇ ಅಂತ ಹೇಳಿ ಅಂತ ಹೇಳಿದ್ದೆ. ಓಕೆ, ಆದರೂ ನಾನು ಅಲ್ಲಿ ಹೇಳಿದ್ದೆ ಈ ಕೊನೆಯಲ್ಲಿ ಬಂದಾಗ ಸೈಲೆಂಟ್ ಆಗುತ್ತೆ, ಎಕ್ಸೆಪ್ಟ್ ಕೆಲವು ಪದಗಳನ್ನು ಬಿಟ್ಟು, ಯಾವುದು we, he, she, me, be, ಇದನ್ನು ಬಿಟ್ಟು ಬೇರೆ ಎಲ್ಲದನ್ನು ನಾವು ಸೈಲೆಂಟ್ ಮಾಡಬೇಕು ಈ ಕೊನೆಯಲ್ಲಿ ಬಂದಾಗ ಅಂತ ಹೇಳಿದ್ದೆ. ಅದರಲ್ಲಿ ಆದರೆ ಇದನ್ನು ವಿ ಅಂತ ಹೇಳಬೇಕು. Okay, U, YOU, U ಹೇಳಿ, U
U.
U U, look look look,
U. U. Look. Look. Look.
ಮೂರು ಸಲ ಹೇಳಬೇಕು. At at at,
At. At. At.
big big big,
Big. Big. Big.
with with with,
With. With. With.
TH TH ಅಂತ ಬಂದಾಗ ಅದನ್ನು ತ ಅಂತ ತಗೋಬೇಕು. Okay, for for for.
For. For. For.
ಇದರಲ್ಲಿ ಕೆಲವುದು ಬ್ಲೆಂಡಿಂಗ್ ಹಾಕಿದ್ರೆ ಮ್ಯಾಚ್ ಆಗುತ್ತೆ. ಈಗ ಇದು ನೋಡಿ, ಫ ಆ ರ್ ಫಾರ್, ಇದು ಬ ಇ ಗ್ ಬಿಗ್, ಆಟ್ ಆಟ್, ಬಟ್ ಇಲ್ಲಿ ಲುಕ್ ಆಗಲ್ಲ. ಓಕೆ, ಇದು ಯು ಆಗಲ್ಲ, ವಿ ಆಗಲ್ಲ, ಆಮೇಲೆ ಹಿ ಆಗಲ್ಲ, ಶಿ ಆಗಲ್ಲ, ಇನ್ ಆಗುತ್ತೆ, ಇ ನ್ ಇನ್. ಅದಕ್ಕೆ ಫೋನಿಕ್ಸನ್ನು ಇಲ್ಲಿ ಹಾಕೋಕೆ ಹೋಗಬೇಡಿ. ಫೋನಿಕ್ಸ್ ಬರುವಂಥದ್ದು ಯಾವುದು, ಫೋನಿಕ್ಸ್ ಬರದೇ ಇರುವಂಥದ್ದು ಯಾವುದು, ಅದನ್ನು ಆಮೇಲೆ ನೋಡೋಣ. ಓಕೆ, ನಾವು ಇದಾಗಿಲ್ಲಲ್ಲ. For for for,
ಇಲ್ಲ.
For. For. For.
he he he,
He. He. He.
she she she,
She. She. She.
in in in.
In. In. In.
Okay, ಈಗ
ಸರ್, ಈ ಪದಗಳ ಅರ್ಥ ಏನು ಆಮೇಲೆ ನೋಡ್ಬೇಕು ಸರ್ ಅಲ್ಲ?
ಅರ್ಥ ನಿಮಗೆ ಅವಶ್ಯಕತೆ ಇಲ್ಲ. ನೀವು ಬಂದಿರೋದು ರೀಡಿಂಗ್ ರೈಟಿಂಗ್ ಕಲಿಯೋಕ್ಕಲ್ವಾ? ಇಂಗ್ಲೀಷನ್ನು ಓದಬೇಕು, ಬರಿಬೇಕು. ನೀವು ನಾನು ಹೇಳಿದ್ನಲ್ಲ ಅರ್ಥ, ಇದರಲ್ಲಿ 120 ಪದಗಳಿದ್ದಾವೆ. 120 ಪದಗಳದ ಅರ್ಥ ನೀವು ನೋಡ್ಕೋತಾ ಕೂತ್ಕೊಂಡ್ರೆ ನೀವು ಪದಗಳನ್ನು ಅರ್ಥ ನೋಡ್ತೀರಾ, ಇಲ್ಲ ಅರ್ಥ ನೆನ್ಪಿಟ್ಕೋತೀರಾ, ಇಲ್ಲ ಇದನ್ನು ಓದೋದು ಕಲಿತೀರಾ?
ಹಾಂ ಸರ್.
ಅರ್ಥ ಅವಶ್ಯಕತೆ ಇಲ್ಲ. ನೀವೀಗ ಸ್ಕೂಲಲ್ಲಿ ಓದ್ತಾ ಇಲ್ಲ, ನಿಮಗೆ ಅರ್ಥ ಯಾವಾಗ ಬರುತ್ತೆ? ನೀವು ಸ್ಪೋಕನ್ ಇಂಗ್ಲೀಷ್ ತೊಗೊಂಡಾಗ ಮಾತಾಡ್ಲಿಕ್ಕೆ ಕಲಿತೀರಲ್ಲ, ಅವಾಗ ಇದ್ರದ್ದು ಅರ್ಥ ಬೇಕು. ಈಗಲೇ ಅರ್ಥ ತೊಗೊಂಡು ಏನು ಮಾಡ್ತೀರಾ? ಈಗ ನಿಮಗೆ ಓದ್ಲಿಕ್ಕೆ ಬರಬೇಕು.
ಹಾಂ.
ಇದನ್ನೇ ನಾನು ಪದೇ ಪದೇ ಎಲ್ಲ ಕ್ಲಾಸಲ್ಲೂ ಹೇಳ್ತಾ ಇದ್ದೀನಿ. ಈಗ ಇದಕ್ಕಿಂತ ಮುಂಚೆ ನಾವು ಬ್ಲೆಂಡಿಂಗ್ ಕಲ್ತ್ವಿ. ಬ್ಲೆಂಡಿಂಗಲ್ಲಿ ಒಂದಷ್ಟು ವರ್ಡ್ಸ್ ಇದ್ವಲ್ಲ, ಅದ್ರದ್ದೆಲ್ಲದೂ ಅರ್ಥ ನಾನು ಹೇಳ್ಕೊಡೋಕ್ಕಾಗುತ್ತಾ? ಅದು ನೆನ್ಪಿಟ್ಕೊಳಕ್ಕಾಗುತ್ತಾ ನಿಮಗೆ? ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ ಅಂದಾಗ ನಾವು ಅದನ್ನು ಕಲಿತು ಪ್ರಯೋಜನ ಇಲ್ಲ. ಈಗ ಅದರ ಅವಶ್ಯಕತೆ ಇಲ್ಲ, ಈಗ ಅರ್ಥದ ಅವಶ್ಯಕತೆ ಇಲ್ಲ. ಓಕೆ,
ಹಾಂ.
ಈಗ ನಾನು ನೋಡಿ ಇಷ್ಟು ಪದಗಳಿದ್ದಾವೆ, ಇದ್ರದ್ದೆಲ್ಲ ಅರ್ಥ ಹೇಳಿದ್ರೆ ನೀವು ಕ್ಲಾಸ್ ಮುಗಿಯೋಷ್ಟ್ರಲ್ಲಿ ನೆನಪಿರುತ್ತಾ ನಿಮಗೆ? ಅಥವಾ ನೆಕ್ಸ್ಟ್ ಕ್ಲಾಸಲ್ಲಿ ನೀವು ಫೋಕಸ್ ಮಾಡೋದು ಯಾವುದು? ರೀಡಿಂಗ್ ಫೋಕಸ್ ಮಾಡಬೇಕು, ಅರ್ಥ ಬೇಡ ನಮಗೆ. ಅರ್ಥ ಅದು ಆಟೋಮೆಟಿಕ್ಕಾಗಿ ಸ್ಪೀಕಿಂಗಲ್ಲಿ ಗೊತ್ತಾಗುತ್ತೆ ನಿಮಗೆ.
Okay.
So little little little,
Little, little, little.
have have have,
Have, have, have.
here here here,
Here, here, here.
are are are,
R, R, R.
and and and,
And, and, and.
play play play,
Play, play, play.
said said. ಇಲ್ಲಿ ಡಬಲ್ ಎಸ್ ಇದೆ. Said said said.
Set, set, set.
1 minute, ಅಲ್ಲಿ ಮಿಸ್ ಆಗಿ ಡಬಲ್ ಎಸ್ ಬಂದಿದೆ. Will delete it. Said said said.
Set, set, set.
ಎಲ್ಲೋಯ್ತು shed? Okay, shed ಆಯಿತಾ? ಆಮೇಲೆ come come come,
Come, come, come.
they they they,
They, they, they.
it it it.
It, it, it.
Okay, set 4. So 3 set ಆಯಿತು. ಸೆಟ್ 4 ನೋಡೋಣ. Put put put,
Put, put, put.
help help help,
Help, help, help.
me me me,
Me, me, me.
on on on,
On, on, on.
up up up,
Up, up, up.
down down down,
Down, down, down.
jump jump jump,
Jump, jump, jump.
away away away,
Away, away, away.
off off off,
Off, off, off.
your your your.
Your, your, your.
ನಾನು ನೋಡಿ, ನಾನು ಏನು ಪ್ರೊನೌನ್ಸಿಯೇಷನ್ ಹೇಳ್ತೀನಿ ಅದನ್ನು ಹೇಳಬೇಕು, ನಿಮಗೆ ಗೊತ್ತಿರೋ ಪ್ರೊನೌನ್ಸಿಯೇಷನ್ ಹೇಳೋದಲ್ಲ. ನಾನು ಯಾರ್ ಅಂತ ಹೇಳ್ತಿದ್ದೀನಿ, ನೀವು ಯುವರ್ ಅಂತ ಹೇಳ್ತಾ ಇದ್ದೀರಾ. ಅದು ಯುವರ್ ಅಲ್ಲ, it is your. ಹೇಳಿ ಯಾರ್.
Your.
ಹಾಂ, ಈಗ what's your name, what's your name, what is your name ಅಂತ ಕೇಳ್ತಾರೆ. ಸೊ ನಮಗೆ ಯಾವ ಒಂದು ಪದ ಹೇಳಬೇಕಾದ್ರೆ ಅದರಲ್ಲಿ ಎಕ್ಸ್ಟ್ರಾ ಶಬ್ದಗಳಿರಬಾರ್ದು. ಈಗ ನೀವು ಯುವರ್ ಅಂತ ಹೇಳಿದ್ರೆ ಅಲ್ಲಿ ವಾ ಎಕ್ಸ್ಟ್ರಾ ಇದೆ ಅಲ್ವಾ? ಆದರೆ ಆ್ಯಕ್ಚುಲಿ ಉದಾಹರಣೆ ಯುವರ್ ಅಲ್ಲ, ಇಲ್ಲಿ ವಿ ಇಲ್ಲ.
ವಿ ಇಲ್ಲ ಅಲ್ಲಿ. ಯುವರ್ ಅಂತ ಹೇಳೋಕ್ಕೆ ನೀವು YUVER ಬರೆದ್ರೆ ಅದು your. But actually ಅದ್ರ ಸರಿಯಾದ ಪ್ರೊನೌನ್ಸಿಯೇಷನ್ ಬಂದು YOUR, your ಅಷ್ಟೇ. What's your name, what's your name? Okay, yeah. Set 5, do, went, sorry, do, do, do.
Do, do, do.
Went, went, went.
Went, went, went.
Or, or, or.
Or, or, or.
Had.
Sir, ಓ ಬಂದಾಗ ಆ ಅಂತ ಹೇಳಿದ್ರಲ್ರಿ.
ಆ ಅಂತಲೇ ಹೇಳ್ತಾ ಇರೋದು ನಾನು. ಆರ್, ಆರ್, ಆರ್. ಆ ಅಂತ ಹೇಳಲಿಲ್ಲ. ಯಾರು ಹೇಳಿದ್ದು ಆ ಅಂತ? ನಾನು ಆ ಅಂತ ಹೇಳಿದ್ನಾ?
ಇಲ್ಲ ಸರ್, ಇದು ಡೂ ಅಂದ್ರಿ, ಓ ಆ ಅಂತ ಹೇಳಂತ ಹೇಳಿದ್ರಲ್ರಿ ಡಾ.
ಎಲ್ಲಿ?
ಇಲ್ಲ.
ಯಾವುದ್ರಲ್ಲಿ?
ಡೂ ರೀ ಸರ್.
ಸರ್, ಅವರು ಡೂ ಅಂತ ಅಂದಾಗೆ ನೀವು ಹೂ ಅಂತ ಡೂ ಅಂತ ಅಂದ್ರಲ್ವಾ, ಆ ಅಂತ ಬಳಸ್ಬೇಕು ಅಂತ ಹೇಳ್ತಿದ್ದಾರೆ ಅವರು.
ಸೈಲೆಂಟ್ ಸರ್.
ಈಗ ನಾನು ಏನು ಹೇಳಿದೆ ನಿಮಗೆ? ಇಲ್ಲಿ ಫೋನಿಗೆ ಸಾಕಬೇಡಿ ಅಂತ ತಾನೇ ಹೇಳಿದ್ದು.
ಹಾಂ ಸರ್.
ಮತ್ತೆ ಅದಕ್ಕೆ ಹೋಗ್ತಾ ಇದ್ದೀರಾ ನೀವು. ನಾನೇನು ಹೇಳಿದೆ? ಫೋನಿಕ್ಸ್ ಅಲ್ಲ ಇಲ್ಲಿ ನಾನು ಅದನ್ನೇ ಹೇಳ್ತಾ ಇರೋದು. ಕೆಲವುದು ಮುಂದೆ ರೂಲ್ಸ್ ಇದೆ, ಕೆಲವುದು ರೂಲ್ಸ್ ಬರುತ್ತೆ ನಿಮಗೆ. ನಾನು ಅಂದರೂ ನಿಮಗೆ ಹೇಳಿದೆ ನಾನು ಯಾವಾಗಂದರೆ ಆ ಹೇಳಬೇಕಾದ್ರೆ do, go, so, to. ನಾನು ನಿಮಗೆ ಓ ಅಂತ ಹೇಳ್ಕೊಟ್ಟಿದ್ದೀನಿ, ಆದರೆ ಅದು ಸ್ಟಾರ್ಟಿಂಗಲ್ಲಿ ಬಂದಾಗ, ಮಧ್ಯದಲ್ಲಿ ಬಂದಾಗ, ಲಾಸ್ಟಿಗೆ ಬಂದಾಗ ಚೇಂಜ್ ಆಗುತ್ತೆ ಅಂತ ಹೇಳಿದ್ದೀನಿ. ಓಕೆ, ಈಗ ಸೋ, ಇದು ಸೋ, ಇದು ಡೂ, ಇದು ಗೋ, ಇದು ಟು. ಓಕೆ, ಸೊ ಇಲ್ಲಿ ಮೂರಿದೆ. ಓ ಉ ಅಲ್ಲ, ಓ ಓ ಉ, ಓ ಓ ಉ ಉ ಇದೆ. ಓಕೆ, ಸೊ ಇದನ್ನು ಬಿಟ್ಟು ಇವಿಷ್ಟು ಪದಗಳ ಈ ಥರ ಬಿಟ್ಟು ಮಿಕ್ಕಿದ್ದು ನಮಗೆ ಆ ಅಂತ ಹೇಳಬೇಕು. Or, for, orange, octopus, organ, ಆ ಅಂತಲೇ ಬರುತ್ತೆ. ಓಕೆ, ಕೆಲವುದು ಅ ಬರುತ್ತೆ. ಅದೇ ನಾನು ಹೇಳಿದಲ್ಲ, ನಿಮಗೆ ಏನು ಡೌಟ್ ಬರುತ್ತೆ ಈಗ, ಅದು ಮುಂದೆ ನಿಮಗೆ ಅದು ಕ್ಲಾರಿಟಿ ಸಿಗುತ್ತೆ. ಅದಕ್ಕೆ ಸಪರೇಟ್ ಪಾಠಗಳಿದ್ದಾವೆ. ಸೊ ಈಗಲೇ ಫೋನಿಕ್ಸ್ ಅಂದಿದ ತಕ್ಷಣ ಎಲ್ಲದು ಲಾಸ್ಟಿಗೆ ಬರುವಂಥದ್ದನ್ನು ಬಿಟ್ಬಿಡಿ. ಈಗ ನೋಡಿ, ಲಾಸ್ಟಿಗೆ ವಿ ಈ ಕಾರ ಬಂದರೆ ಇಲ್ಲಿ ನಾವೇನು ವಿ ಅಂತ ಹೇಳಬೇಕು ಅಲ್ವಾ? ಬಟ್ ದಿನ ಈ ನಾನು ಇದನ್ನು ಕೇಳಲಿಲ್ವಲ್ಲ ನೀವು, ಈ ನಾನು ಸರ್ ನೀವು ಏನು ಹೇಳಿದಿರಲ್ಲ ಇಲ್ಲಿ ವೇ ಅಂತ ಯಾಕೆ ಹೇಳಲ್ಲ ಅಂತ ಕೇಳಲಿಲ್ವಲ್ಲ? ಓಕೆ, ಹಾಗೇನೆ. So went, went, went,
Went, went, went.
had, had, had,
Had, had, had.
but, but, but,
But, but, but.
walk, walk, walk.
Walk, walk, walk.
Good. ಇಲ್ಲೂ ನೋಡಿ ಎಲ್ಲಿದೆ, ಎಲ್ಲೂ ಸೈಲೆಂಟ್ ಆಗಿರುತ್ತೆ. ಓಕೆ, ಆಮೇಲೆ ಡಬ್ಲ್ಯೂ ಇರೋದು ನಾವು ಆ ಅಂತ ಹೇಳ್ತೀವಿ. ಅಂದರೆ ಈಗ ನಾನು ನಿಮಗೆ ಓ ಶಬ್ದನ ಆ ಅಂತ ಮಾಡಿ ಅಂದೆ. ಆ ಅಲ್ಲಮ್ಮ, ಯಾರೋ ಆ ಅಂತ ಹೇಳಿದ್ರಲ್ಲ, ಆ ಅಲ್ಲ, ಅದು ಆ, ಆ. ಓಕೆ, ಸೊ ಈಗ ಇಲ್ಲಿ ವಾಕ್ ಅಂತ ಹೇಳಬೇಕು. ಇಲ್ಲಿ ಎ ಇದೆ, ಎ ಇರೋದನ್ನ ನಾವು ಆ ಅಂತ ತಾನೇ ನೋಡಿದ್ವಿ.
ಸರ್, ಸೈಲೆಂಟ್ ಆದ್ರೆ ಸರ್, ತಗೋಬೇಕು ಅದು.
ಸೈಲೆಂಟ್ ಅಂದ್ರೆ ತಗೊಳ್ಳೋದೇನಕ್ಕೆ?
ತಗೋಬೇಕು ಸರ್ ಅದು.
ಸೈಲೆಂಟ್ ಅಂದ್ರೆ ತಗೊಳ್ಳೋದೇನಕ್ಕೆ? ಬರಿಬೇಕಾದ್ರೆ ತಗೋಬೇಕು, ಹೇಳ್ಬೇಕಾದ್ರೆ ವಾಲ್ಕ್ ಅಂತ ಹೇಳೋದಲ್ಲ.
ಹಾಂ ಸರ್.
ಓಕೆ, ಹೇಳ್ಬೇಕಾದ್ರೆ ಈಗ ಸೈಲೆಂಟ್ ವರ್ಡ್ಸ್ ನಿಮಗೆ ಮುಂದೆ ಬರುತ್ತೆ, ನಾನು ಎಲ್ಲೆಲ್ಲ ಅಲ್ಲೆಲ್ಲ ಸೈಲೆಂಟ್ ಎಲ್ಲೆಲ್ಲ ಆಗುತ್ತೆ ಬೇಕಾದಾಗ ನಾನು ಹೇಳ್ತೀನಿ.
ಹಾಂ.
ಸೊ ಇಲ್ಲಿ ಸೈಲೆಂಟ್ ವರ್ಡ್ನ ನೀವು ಬರಿಬೇಕು, ಬರೆಯೋದಕ್ಕೆ ತಾನೇ, ಬರಿಬೇಕು ಅಂತ ತಾನೇ ನಾನು ಅಲ್ಲಿ ಬರ್ದಿರೋದು. ನೀವು ತಗೋಬೇಕಾ ಬೇಡ ಅಂತ ಹೇಳಿದ್ರೆ ಇಲ್ಲ ನಾನು ಯಾಕೆ ತಗೋತಿದ್ದೆ ಅಲ್ಲಿ? ಸೈಲೆಂಟ್ ವರ್ಡ್ ಇಲ್ಲಿ ಅದು ಯಾಕೆ ಸೈಲೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ಈಗ ಸೈಲೆಂಟ್ ವರ್ಡ್ ಏನಕ್ಕೆ ಸೈಲೆಂಟ್ ವರ್ಡ್ ಅಂತ ಹೇಳಿದ್ರೆ ಅದರ ಮೀನಿಂಗ್ ಚೇಂಜ್ ಆಗುತ್ತೆ ಬೇರೆ. ಈಗ ನಾವು ಸೈಟ್ ಅಂತ ಹೇಳಿದ್ರೆ, ಈಗ ಇಲ್ಲಿ GH ಯಾಕೆ ಹಾಕಿದೀವಿ ಅಂತ ಹೇಳಿದ್ರೆ, ಈಗ ನಾವು ಅಲ್ಲಿ GS sir ಅದನ್ನ ಸೈಟ್ ಅಂತ ಹೇಳ್ತೀರಾ, ಮತ್ತೇನಕ್ಕೆ GH ಇದೆ? ಓಕೆ, ಈಗ ನಾವು ಇದನ್ನ ಏನಂತ ಹೇಳಿದ್ವಿ? ಸೈಟ್.
ರೈಟ್.
ಪಾಠ ಇನ್ನೊಂದು ಕಡೆ ಹೋಗುತ್ತೆ ನೀವು ಬೇರೆ ಥರ ಡೌಟ್ ಕೇಳಿದಾಗ. ಓಕೆ, ನಾನು ಅದನ್ನ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ ಈಗಲೇ. ಸೈಟ್ ಈಗ ಇದಿಲ್ಲ ಅಂತ ಇಟ್ಕೊಳ್ಳಿ, ಇದೇನಾಗುತ್ತೆ? SIT ಏನಾಗುತ್ತೆ? SIT ಏನಾಗುತ್ತೆ? ಸಿಟ್ಟಾಗಲ್ವಾ?
ಹಾಂ ಸರ್.
ಸಿಟ್ ಅಂತ ಆಗುತ್ತೆ. ಹಾಗಾಗಿ ಸೈಟ್ ಅಂತ ಹೇಳಬೇಕಾದ್ರೆ ನೀವು ಇನ್ನೊಂದು ಈ ಥರನೂ ಹಾಕ್ಬೋದು, ಇದು ಸೈಟೇ.
ಹ್ಞೂ ಸರ್.
ಓಕೆ, ಸೊ ಇಲ್ಲಿ ಇ ಬಂದಿದೆ, ಅದಕ್ಕೋಸ್ಕರ ಇದು ಐ ಆಗುತ್ತೆ. ಸೊ ಅದೊಂದು ರೂಲ್ ಇದೆ. ಆದರೆ ಈ ಸೈಟ್ ಬೇರೆ. ಇಂಗ್ಲೀಷಲ್ಲಿ ಒಂದೇ ಉಚ್ಚಾರಣೆ ಇರುವಂತಹ ಎರಡು ಪದಗಳಿರ್ತವೆ, ಎರಡು ಅಥವಾ ಎರಡಕ್ಕಿಂತ ಮೂರು ಪದಗಳಿರ್ಬೋದು. ಈಗ ಇದು ಸೈಟು, ಅದು ಸೈಟು. ಈ ಸೈಟ್ ಅಂದ್ರೆ ಏನು? ಮನೆ ಸೈಟು, ಜಾಗ. ಏನದು? ಒಂದು ಸೈಟು, ಎರಡು ಸೈಟು, ಜಾಗ. ಈ ಸೈಟ್ ಅಂದ್ರೆ ದೃಷ್ಟಿ. ಈ ಸೈಟ್ ಅಂದ್ರೆ ದೃಷ್ಟಿ. ಸೊ ಉಚ್ಚಾರಣೆ ಒಂದೇ ಇದೆ. ಉಚ್ಚಾರಣೆ ಉದಾಹರಣೆಗೆ ಕನ್ನಡದಲ್ಲಿ ಹರಿ ಅಂದ್ರೇನು?
ದೇವರು.
ದೇವರು ಒಂದು, ಹರಿ ಅಂದ್ರೆ ವಿಷ್ಣು. ಆಮೇಲೆ ಹರಿ, ಹರಿಯುವುದು ಅಂದ್ರೆ ಪೇಪರ್ ಹರಿಯೋದು. ಇನ್ನೊಂದು ಹರಿಯು, ನೀರು ಹರಿಯುತ್ತಿದೆ. ಸೊ ಮೂರು ಒಂದೇ ಅಕ್ಷರ, ಒಂದೇ I mean ಎರಡು ಅಕ್ಷರಗಳಿದಾವೆ, ಮೂರು ಡಿಫರೆಂಟ್ ಮೀನಿಂಗ್ ಇದೆ ಅಲ್ವಾ?
ಹಾಂ ಸರ್.
ಅದಕ್ಕೋಸ್ಕರ ಇಂಗ್ಲೀಷಲ್ಲಿ ಏನು ಮಾಡ್ತಾರೆ, ಅದಕ್ಕೆ ಸೈಲೆಂಟ್ ವರ್ಡ್ಸ್ ಹಾಕ್ತಾರೆ, ಸೈಲೆಂಟ್ ಲೆಟರ್ಸ್ ಹಾಕ್ತಾರೆ. ಕನ್ನಡದಲ್ಲಿ ಅದರ ಅವಶ್ಯಕತೆ ಇಲ್ಲ, ಕನ್ನಡದಲ್ಲಿ ಬಹಳ ಪದಗಳೇನಿಲ್ಲ ಈ ಥರ. ಇಂಗ್ಲೀಷಲ್ಲಿ ತುಂಬ ಇದಾವೆ ಈ ಥರದ್ದು. ಸೊ ಹಾಗಾಗಿ ನಾನು ಹೇಳಿದೆ ನಿಮಗೆ ಫೋನಿಕ್ಸ್ ವರ್ಡು, ಫೋನಿಕ್ಸ್ ನೀವೇನು ಕಲ್ತಿದ್ರೆ ಬ್ಲೆಂಡಿಂಗ್, ಈಗ ಅದು ಇಲ್ಲ ಹಾಕಬಾರ್ದು, ಅದನ್ನು ಬಿಟ್ಟು ಅದನ್ನು ಹೊರತುಪಡಿಸಿ ನಾನು ಹೇಳ್ತಾ ಇದ್ದೀನಿ. ಓಕೆ, ಕೆಲವುದು ಕರೆಕ್ಟ್ ಆಗುತ್ತೆ. ಸೊ ಇಲ್ಲಿ ಡಬ್ಲ್ಯೂ ಬಂದಿದೆ, ನೀವು ವಾ ಹೇಳ್ತಾ ಇಲ್ಲ, ಇಲ್ಲಿ ಆ ಬಂದಿದೆ, ಓ ಹೇಳ್ತಿದ್ದೀರಾ ಅಂತ ಹೇಳಿದ್ರೆ ಇದೆಲ್ಲ ಹೊರತುಪಡಿಸಬೇಕು, ಎಕ್ಸೆಪ್ಷನ್ಸ್ ಇವೆಲ್ಲ. ಓಕೆ, ಸೊ ಈಗ ಸೈಟ್ ವರ್ಡ್ಸಲ್ಲಿ ನೀವು ಫೋನಿಕ್ಸು ಬ್ಲೆಂಡಿಂಗ್ ಹಾಕಬಾರ್ದು. ನಾನೇನು ಆ 26 ಶಬ್ದಗಳು ಹೇಳ್ಕೊಟ್ಟಿದ್ದೀನಿ, ಅದರಲ್ಲಿ ಅದನ್ನ ಯಾವುದ್ರಲ್ಲಿ ಹಾಕಬಾರ್ದು. ಇಲ್ಲಿ ಇದನ್ನು ನೀವು ನೋಡಿದ ತಕ್ಷಣ ಟಕ್ ಅಂತ ನೋಡಿದ ತಕ್ಷಣ is the I like my to go can a see ಟಕ್ ಅಂತ ನೋಡಿದ ತಕ್ಷಣ ಅದು ಬಂದ್ಬಿಡ್ಬೇಕು. ಅದರಲ್ಲಿ ನೀವು ಇದು ಕ ಆ ನ್ ಕ್ಯಾನ್ ಲ್ ಇ ಕ ಎ ಲಿಕೆ ಅಂತ ಹೇಳೋದಲ್ಲ. ಓಕೆ, ಅದನ್ನು ನಾನು ಪ್ರೊನೌನ್ಸಿಯೇಷನ್ ಏನಿದೆ ಅದನ್ನು ಹೇಳಬೇಕು. ಓಕೆ, ನಾವು ಆಮ್ ಮ್ಯೂಟ್ ಮಾಡ್ಕೊಳ್ಳಿ. ಹಾಂ, am am am, now now now, so so so, very very very. Okay, so ಈಗ ಹಾಂ ನೆಕ್ಸ್ಟ್ ಯಾರು ಬೇರೆ ಯಾರು ಮೈಕ್ ಆನ್ ಮಾಡ್ಕೊಳ್ಳಿ, ಮೈಕ್ ಆಫ್ ಮಾಡಿ ನೀವು.
ಓಕೆ, ಆನ್ ಮಾಡ್ಕೊಂಡಿದ್ದೀರಾ? ಯಾರು ಮೈಕ್ ಆನ್ ಮಾಡ್ಕೊಂಡಿದ್ದೀರಾ? ನೀವು ಕೆಲವರು ಆನೇ ಮಾಡಲ್ಲ. ಇರಮ್ ಶೈಲಾ, ನೀನು ಲಾಸ್ಟು.
ಇದು ಶೈಲಜಾ ಅವ್ರೆ, ನೆಕ್ಸ್ಟ್ ಇರೋರ್ಗು ಸ್ವಲ್ಪ ಇರೋದಲ್ಲ ನೀವು.
ಶೈಲಜಾ, ಶೈಲಾ ಲಾಸ್ಟ್ ಕ್ಲಾಸ್. ನಾನು ಅದನ್ನೇ ಹೇಳ್ತಿದ್ದೀನಿ, ನಾನೇ ಹೇಳ್ತೀನಿ ಬಿಡಿ. ಮೈಕ್ ಆನ್ ಮಾಡ್ಕೊಂಡಿದ್ರು. ದಿವ್ಯಾ ಆಯಿತು, ರಾಜ ಇರಮ್ಮ ಇರಮ್ಮ, ನಾನೇ ಹೇಳ್ತೀನಿ ಯಾರು ಅಂತ ನೋಡ್ತೀನಿ. ರವಿಕುಮಾರ್ ತಲಗೇರಿ, ಇದ್ಯಾರಿದು?
ನಾನು ಸರ್ ರಂಜಿತಾ.
ಹಾಂ, ರಂಜಿತಾ, ಓಕೆ ನಮ್ಮ. ಎಸ್, ಓಕೆ. ನಾನು ನೆಕ್ಸ್ಟು ಹೋದ್ರಿ ಅಂತ ಹೇಳಿದ ತಕ್ಷಣ ನೆಕ್ಸ್ಟ್ ಯಾರಿಗೆ ನಾನು ಈಗಲೇ ಹೇಳ್ಬಿಡ್ತೀನಿ. ನೆಕ್ಸ್ಟು ಮೈಕ್ ಆನ್ ಮಾಡಿಕೊಂಡು ಬೇರೆ ನೀವು ಯಾರು? ಹಾಂ, ಕೃಷ್ಣಾಬಾಯಿ, ಓಕೆ, ಧ್ಯಾನೇಶ್ವರ್, ಆಯ್ತಪ್ಪ. ರಂಜಿತಾ ಈಗ ಹೇಳಮ್ಮ, ಇದಾಯ್ತಲ್ಲ, ಫಸ್ಟ್ ಸೆಟ್ ಆಯ್ತಲ್ವಾ? ಸೇಮ್ ಇರುತ್ತೆ, ಸೆಕೆಂಡ್ ಸೆಟ್ಟಲ್ಲಿ ಸ್ವಲ್ಪ ಚೇಂಜ್ ಇರುತ್ತೆ. ಸೆಕೆಂಡ್ ಸೆಟ್ ನೋಡೋಣ. ಓಕೆ, ಸೆಟ್ 7, 7 ಸೆಟ್, ಏಳನೇ ಸೆಟ್ಟು. ಓಕೆ, ಸೊ ಇದು ನೋಡಿ, not not not,
Not, not, not.
came came came.
Came, came, came.
ಇಲ್ಲಿ ಮತ್ತೆ ನೀವು ಇದನ್ನು ಹೇಳಬಾರ್ದು, ಸರ್ ಇಲ್ಲಿ ಕ ಆ ಆ ಇದೆ, ನೀವು ಕೆ ಎ ಹೇಳ್ತಾ ಇದ್ದೀರಾ, ಆ ಯಾಕಿಲ್ಲ? ಅದೆಲ್ಲ ಈಗ ಡೌಟ್ ಕೇಳೋ ಹಾಗೆ ಇಲ್ಲ, ಯಾಕೆಂದ್ರೆ ನಾನು ಹಿಂಗೆ ಹೇಳ್ತೀನಿ, ಹಾಗೆ ಹೇಳಬೇಕು ಅಂತ ಹೇಳ್ತಾ ಇದ್ದೀನಿ. Okay, came came came,
Came, came, came.
after after after,
After, after, after.
make make make,
Make, make, make.
was was was,
Was, was, was.
get get get,
Get, get, get.
about about about,
About, about, about.
out out out,
Out, out, out.
other other other,
Other, other, other.
would would would.
Would, would, would.
ಹಾಂ, ಇಲ್ಲಿ ನೋಡಿ ಎಲ್ ಸೈಲೆಂಟ್ ಆಗಿರುತ್ತೆ, ಓ ಯು ಇರೋದು ಉ ಆಗುತ್ತೆ ಅಷ್ಟೇ. ಸೊ ಇಲ್ಲಿ ಓ ಸೈಲೆಂಟ್ ಆಗುತ್ತೆ, ಓ ಸೈಲೆಂಟ್ ಆಗುತ್ತೆ, ಎಲ್ ಸೈಲೆಂಟ್ ಆಗುತ್ತೆ, ಅಲ್ಲಿಗೆ ವುಡ್. You ಅನ್ನೋದು ಆ ಸೌಂಡ್ ಬರಲ್ಲ, ಉ ಸೌಂಡ್ ಬರುತ್ತೆ. ಅದರಲ್ಲಿ ತುಂಬಾ ವಿಷಯ ಇದೆ. ಓಕೆ, ಸೊ ಅದೆಲ್ಲ ಈಗಲೇ ತಲೆ ಕೆಡಿಸ್ಕೊಳ್ಳೋದು ಬೇಡ. Next let see set number 8. Set 8 ಅಲ್ಲಿ ಏನಿದೆ? Write write write,
Write, write, write.
from from ಸ್ಪ್ರೈಟಾ? Sprite ಅಲ್ಲಮ್ಮ, right.
Write, sir.
ರೈಟೇ ಹೇಳಿದ, ನನಗೆ ಸ್ಪ್ರೈಟ್ ಅಂತ ಕೇಳಿಸ್ತು. ಯಾ, ಸ್ಪ್ರೈಟ್ ಅಂದ್ರೆ ಇಲ್ಲಿ ಎಸ್ ಪಿ ಹಾಕ್ಬೇಕಷ್ಟೇ, ಡಬ್ಲ್ಯೂ ತೆಗೆದು ಎಸ್ ಪಿ ಹಾಕಿದ್ರೆ Sprite. From from from,
From, from, from.
many many many,
Many, many, many.
old old old,
Old, old, old.
first first first,
First, first, first.
use use use,
Use, use, use.
into into into,
Into, into, into.
as as as,
As, as, as.
more more more,
More, more, more.
called called called.
Called, called, called.
ಇಲ್ಲಿ ಈ ಸೈಲೆಂಟ್ ಆಗುತ್ತೆ, ಡಬಲ್ ಎಲ್ ಯಾಕೆ ಬರುತ್ತೆ ಅಂದ್ರೆ ಮುಂದೆ ಗೊತ್ತಾಗುತ್ತೆ. Okay, set 9, some some some,
Some, Some, some.
Were, were, were.
Were, were, were.
ಹಾಂ, ಇಲ್ಲಿ ವ ಅಂತ ಹೇಳಬೇಕು, ವೇ ಅಂತ ಹೇಳ್ಬಾರ್ದು. ವೇರ್ ಅಲ್ಲ, were. Again, again, again.
Again, again, again.
Long, long, long.
Long, long, long.
There, there, there.
There, there, there.
TH TH ಬಂದಾಗ ತ ಅಂತನೂ ಬರುತ್ತೆ, ದ ಅಂತನೂ ಬರುತ್ತೆ. ಅದು ನೆಕ್ಸ್ಟ್ ನಿಮಗೆ ಡೈಗ್ರಾಫ್ಸ್ ಅಲ್ಲಿ ಗೊತ್ತಾಗುತ್ತೆ. Each, each, each.
Each, each, each.
ಇಲ್ಲಿ ಇ ಎ ಅಂತ ಬಂದಿದೆ. ಇ ಎ ಕೂಡಿದಾಗ ಇ ಅಂತನೂ ಬರುತ್ತೆ, ಎ ಅಂತನೂ ಬರುತ್ತೆ, ಇ. ಅದಕ್ಕೆ ಒಂದು ನಾಲ್ಕೈದು ಸೌಂಡ್ಸ್ ಇದೆ. Okay, could, could, could.
Could, could, could.
ಇಲ್ಲಿ ವುಡ್ ಹೆಂಗಿದೆ ಅದೇ ಥರ ಇಲ್ಲಿ ಓ ಸೈಲೆಂಟ್ ಮತ್ತೆ ಎಲ್ ಸೈಲೆಂಟ್ ಆಗಿರುತ್ತೆ. Would, could. Okay, because, because, because.
Because, because, because.
There, there, there.
There, there, there.
ಇಲ್ಲಿ ಎಲ್ಲೋ ದೇರ್ ಇದೆಯಲ್ಲ, ಹಾಂ, ಇಲ್ಲಿ ದೇರ್, ಇದು ದೇರ್, ಇದು there, there. Okay, IR ಇದೆ. ಸೊ there, there ಅಂದ್ರೆ ಅಲ್ಲಿ, ದೇರ್ ಅಂದ್ರೆ ಅವರ. Okay, part, part, part.
Part, part, part.
Next, us, set 10, us, us, us.
Us, us, us.
Ask, ask, ask.
Ask, ask, ask.
ಇದನ್ನ ಆಸ್ಕ್ ಅಂತಾನು ಹೇಳ್ಬೋದು, ಆಸ್ಕ್ ಅಂತಾನು ಹೇಳ್ಬೋದು. Once, once, once.
Once, once, once.
ಇಲ್ಲಿ ಓ ಇದೆ, ಮತ್ತೆ ನೀವು ಅದೇ ಕೇಳ್ಬೋದು, ಸರ್ ಓ ಅಂದ್ರೆ ಆ ಅಂತ ಹೇಳಿದ್ರಲ್ಲ ಸರ್, ಇದು ವಾ ಅಂತ ಹೇಳ್ತೀರಾ. ಇಲ್ಲಿ ಓ ನ ನಾವು ವಾ ಮಾಡಬೇಕು. ಒನ್ಸ್, ಒನ್ಸ್ ಅಂದ್ರೆ ಒಮ್ಮೆ, ಒನ್ ಒಂದು, ಒಂದು ಅಕ್ಷ, ಒಂದು ಸಂಖ್ಯೆಗೆ ಇಂಗ್ಲೀಷಲ್ಲಿ ಒನ್. ಸೊ ಒನ್ ಸ್ಪೆಲ್ಲಿಂಗ್ ಏನು? ONE. One, once, once ಅಂತ ಹೇಳ್ಬೇಕು. ಮೇ, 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 ಇದೆರಡು ಒಟ್ಟಿಗೆ ಬಂದಿದೆ. May, may, may.
May, may, may.
Day, day, day.
Day, day, day.
Way, way, way.
Way, way, way.
No, no, no.
No, no, no.
ಇಲ್ಲಿ ಕೆ ಸೈಲೆಂಟ್ ಆಗಿರುತ್ತೆ, ಡಬ್ಲ್ಯೂ ಸೈಲೆಂಟ್ ಆಗಿರುತ್ತೆ.
Yes, sir.
No, K silent ಆಗಿರುತ್ತೆ. Every, every, every.
Every, every, every.
Them, them, them.
Them, them, them.
ಇಲ್ಲಿ ಲೈವ್ ಅಂತನೂ ಆಗುತ್ತೆ, ಲಿವ್ ಅಂತನೂ ಆಗುತ್ತೆ. ಇದು LIVE, live, live. ಇದ್ರ ಹಿಂದೆ ನಾನು ಹೇಳಿದ್ದೀನಿ ಅಂತ ಅನ್ಸುತ್ತೆ ನಿಮಗೆ. ಲಿವ್ ಮತ್ತೆ ಲೈವ್. ಲಿವ್ ಅಂದ್ರೆ ಏನು? ವಾಸವಾಗಿರುವುದು. Where do you live? I live in Bangalore. ವಾಸವಾಗಿರುವುದು live, ಅಥವಾ ಬದುಕಿರುವುದು. ಲಿವ್ ವಾಸವಾಗಿರುವುದು ಅಥವಾ ಬದುಕಿರುವುದು. ಇನ್ನೊಂದು ಲೈವ್ ಅಂತ ಹೇಳ್ತೀವಿ ನಾವು. ಲೈವ್ ಅಂದ್ರೆ ಈಗ ಕ್ರಿಕೆಟ್ ಮ್ಯಾಚ್ ಎಲ್ಲ ಲೈವ್ ಅಂತ ಹೇಳ್ತೀವಿ, ಲೈವ್ ಟೆಲಿಕಾಸ್ಟ್. ಈಗ ನೀವು ನೋಡ್ತಾ ಇರೋದು ಇದು ಲೈವ್ ಕ್ಲಾಸ್. ಕ್ಲಾಸ್ ಬಂದು ಲೈವ್ ಆಗಿದೆ, ನಿಮಗೇನು ವಿಡಿಯೋ ಕಳಿಸಿಲ್ಲ ನಾನು, ಡೈರೆಕ್ಟ್ ಆಗಿ ಆನ್ಲೈನಲ್ಲಿ ಲೈವ್ ನೇರ ಪ್ರಸಾರ, ನೇರ ಪ್ರಸಾರಕ್ಕೆ ಲೈವ್ ಅಂತ ಹೇಳ್ತೀವಿ, ಲೈವ್ ಟೆಲಿಕಾಸ್ಟ್. ಓಕೆ, ಇನ್ನೊಂದು ಲಿವ್. ಸೊ ಲೈವ್ ಎಲ್ಲಿ ಬಳಸಬೇಕು, ಲಿವ್ ಎಲ್ಲಿ ಬಳಸಬೇಕು, ಅದು ನಿಮಗೆ ಸೆಂಟೆನ್ಸ್ ಮಾಡಿದಾಗ ಗೊತ್ತಾಗುತ್ತೆ. ಓಕೆ, ಸೊ ಇದಕ್ಕೆ ಲಿವ್ ಲೈವ್ ಅಂತ ಹೇಳಬೇಕು, live live.
You like.
Okay, next set number 11.
Set number 11. These, these, these.
These, these, these.
Those, those, those.
Those, those, those.
This, this, this.
This, this, this.
That, that, that.
That, that, that.
Time, time, time.
Time, time, time.
With, with, with.
With, with, with.
Number, number, number.
Number, number, number.
People, people, people.
People, people, people.
Soon, soon, soon.
Soon, soon, soon.
Then, then, then.
Then, then, then.
So ಇಲ್ಲಿ ನೋಡಿ, ಇದು PE ಏನಾಗುತ್ತೆ? ಪೆ, ಪ ಎ ಪೆ, ಓ ಇದೆ, ಓ ಇದೆ, ಪೆ ಓ ಅಂತ ಆಗುತ್ತೆ ಅದು. ಸೊ ಇಲ್ಲಿ ಪೀಪಲ್ ಅಲ್ಲಿ ಮಾತ್ರ ಇ ಮತ್ತೆ ಓ ಬಂದಾಗ ಅದನ್ನು ಈ ಕಾರದಲ್ಲಿ ಹೇಳಬೇಕು, ಪೀಪಲ್. ಸೊ ಪೀಪಲ್ ಪದದಲ್ಲಿ ಮಾತ್ರ ಅದಿರೋದು. ಓಕೆ, ಸೊ ಇಲ್ಲಿ ಇ ಹಾಕಿದ್ರೆ ಒಂದು ವೇಳೆ ಡಬಲ್ ಇ, ಸರ್ ಡಬಲ್ ಇನ ಹಾಕ್ಬೋದಲ್ಲ, ಏನಕ್ಕೆ ಸುಮ್ಮನೆ ಓ ಹಾಕೊಂಡಿದ್ದೀರಾ ಅಂತ ಕೇಳಿದ್ರೆ, ಇಲ್ಲಿ ಡಬಲ್ ಇ ಹಾಕಿದ್ರೆ ಇದರ ಮೀನಿಂಗ್ ಚೇಂಜ್ ಆಗುತ್ತೆ, ಪೀಪಲ್ ಅನ್ನೋ ಮೀನಿಂಗ್ ಚೇಂಜ್ ಆಗುತ್ತೆ. ಸೊ ಹಾಗಾಗಿ ಜನರು ಅಂತ ಹೇಳಲಿಕ್ಕೆ, ಜನರು, ಪೀಪಲ್ ಅಂದರೆ ಜನರು ಅಂತ ಹೇಳಕ್ಕೆ PEOPL ಹಾಕಬೇಕು. ಸೊ ಇಂಥವೆಲ್ಲ ವಿಚಿತ್ರ ಪದಗಳು ಇದಾವೆ ಇಂಗ್ಲೀಷಲ್ಲಿ. ಅದನ್ನು ನಾವು ಅಭ್ಯಾಸದ ಮೂಲಕ ನಮಗೆ ನೆನಪಿರಬೇಕು, ಅದನ್ನು ಮೆಮರೈಸ್ ಮಾಡಬೇಕು. ಮತ್ತು ಪದೇ ಪದೇ ಅದನ್ನು ಹೇಳ್ತಾ ಇದ್ದಾಗ ಈ ವರ್ಡ್ಸನ್ನು ನಾನು ಸೆಂಟೆನ್ಸಲ್ಲಿ ಮತ್ತೆ ನಿಮಗೆ ಹೇಳ್ಕೊಡ್ತೀನಿ. ಈ ವರ್ಡ್ಸು ಸೆಂಟೆನ್ಸಲ್ಲಿ ಬರುತ್ತೆ, ಸಣ್ಣ ಸಣ್ಣ ಸೆಂಟೆನ್ಸ್ ಬರುತ್ತೆ. ಆ ಸೆಂಟೆನ್ಸನ್ನು ಓದ್ತಾ ಓದ್ತಾ ನಿಮಗೆ ಪದಗಳು ಸ್ವಲ್ಪ ನೆನಪಲ್ಲಿ ಇರುತ್ತೆ. ಓಕೆ, ಆಯಿತು ಅನಿಸುತ್ತೆ. ಇಲ್ಲ, ಇನ್ನೊಂದಿದೆಯಲ್ಲ, set 12. Okay, so set 12 ನೋಡಿ. Water, water, water.
Water, water, water.
Where, where, where.
Where, where, where.
What, what, what.
What, what, what.
When, when, when.
When, when, when.
ಇದರಲ್ಲಿ ನಿಮಗೆ ತುಂಬ ಚೇಂಜಸ್ ಕಾಣುತ್ತೆ. ಫೋನಿಕ್ಸ್ ಎಲ್ಲ ಹಾಕ್ಲಿಕ್ಕೆ ಆಗೋದಿಲ್ಲ. ಡಬ್ಲ್ಯೂ ಮಾತ್ರ ನಿಮಗೆ ಫೋನಿಕ್ಸ್ ಸಪೋರ್ಟ್ ಮಾಡುತ್ತೆ ಅಷ್ಟೇ. ಇಲ್ಲಿ ಎಚ್ ಸೈಲೆಂಟ್ ಆಗಿದೆ, ಆಮೇಲೆ ಲಾಸ್ಟಿಗೆ ಆರ್ ಸೈಲೆಂಟ್ ಆಗಿರುತ್ತೆ, ವೇರ್. ಆಮೇಲೆ ಇಲ್ಲಿ ಡಬ್ಲ್ಯೂ ಎ ಇರೋದು ವೇ ಆಗಲ್ಲ, ವಾ ಆಗುತ್ತೆ, ವ್ಯಾ ಆಗಲ್ಲ. ಓಕೆ, ಆಮೇಲೆ ಇಲ್ಲಿ ಡಬ್ಲ್ಯೂ ಎಚ್ ಸೈಲೆಂಟ್, ಎಚ್ silent ಆಗಿರುತ್ತೆ, ಇಲ್ಲಿ ಹೆಚ್ ಸೈಲೆಂಟ್ ಆಗಿರುತ್ತೆ. Okay, next when, when, when.
When, when, when.
Why, why, why.
Why, why, why.
Who, who, who.
Who, who, who.
Which, which, which.
Which, which, which.
How, how, how.
How, how, how.
Find, find, find.
Find, find, find.
To, to, to.
Took, took, took.
To, to ಅಂದರೆ ಎರಡು ಥರ ಇದೆ. TO ಅದು ಟೂನೇ, ಇದು ಟೂನೇ. ಸೊ ಮೀನಿಂಗ್ ಚೇಂಜ್ ಇದೆ ಅಷ್ಟೇ. TO ಅಂತ ಹೇಳಿದ್ರೆ ಮೀನಿಂಗ್ ಈಗ ತಲೆ ಕೆಡಿಸ್ಕೋಬೇಡಿ, ಡಿಫ್ರೆನ್ಸ್ ಯಾಕೆ ಇದೆ. ಈಗ ಇಲ್ಲಿ ಬರೀ ಟೂ ಇದೆ ನೋಡಿ. ಈಗ TO ಇದು ಟೂನೇ, ಇದು two. So to, too, me too, me too, ನಾನು ಕೂಡ. ಸೊ ಇದು ಕೂಡ ಅಂತ ಆಗುತ್ತೆ, ಇದು ಕೂಡ, ಇದು ಗೆ, ಗೆ ಅಂದರೆ ಅಲ್ಲಿಗೆ, ಇಲ್ಲಿಗೆ. So I went to market, ನಾನು ಮಾರ್ಕೆಟಿಗೆ ಹೋದೆ. So me too, me too, ನಾನು ಮಾರ್ಕೆಟಿಗೆ ಹೋದೆ, ನಾನು ಕೂಡ. ಕೂಡ ಅಂತ ಬಂದಾಗ ಟು, ಡಬಲ್ ಓ ಬಳಸಬೇಕು.